ಹುಬ್ಬಳ್ಳಿ: ಮೃತ ಬಾಲಕಿ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ 10 ಲಕ್ಷ ಪರಿಹಾರ ಧನ. ಹುಬ್ಬಳ್ಳಿ: ಬಿಹಾರಿ ಕಿರಾತಕನ ಕ್ರೌರ್ಯಕ್ಕೆ ಬಲಿಯಾದ ಮೃತ ಬಾಲಕಿ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ 10 ಲಕ್ಷ ರೂಪಾಯಿ ಪರಿಹಾರ ಧನ ನೀಡುವುದಾಗಿ ಸಿಎಂ ಸಿದ್ದರಾಮಯ್ಯ ಅವರು ಸಲೀಂ ಅಹಮದ್ ಅವರಿಗೆ ಘೋಷಣೆ ಮಾಡಲು ಹೇಳಿದ್ದಾರೆ.
ಅವರು ಮೊದಲೇ
ಶಾಸಕರು ಪ್ರಸಾದ ಅಬ್ಬಯ್ಯ ಅವರು ಒಂದು ಮನೆ ನೀಡುವುದಾಗಿ ಹೇಳಿದರು.
ಮಗುವ ತಂದೆ ತಾಯಿಗೆ ಸಾಂತ್ವನ ಹೇಳಿ ಆ ಘಟನೆ ಕೂಡ ಖಂಡಿಸ್ಬಿಟ್ರು. ಮತ್ತೆ ನಾ ಹೇಳಿದ್ರು, ಅವ್ರ ಪರವಾಗಿ ನೀವು ಅನೌನ್ಸ್ ಮಾಡಿ, ನೀವು ಮತ್ತು ಪ್ರಸಾದ ಅವರು ಕೂಡ ಅನೌನ್ಸ್ ಮಾಡಿ, ಸರ್ಕಾರದಿಂದ 10 ಲಕ್ಷ ರೂಪಾಯಿ ಏನು ಪರಿಹಾರವನ್ನು ಅವ್ರಿಗೆ ಕೊಡಿ ಅಂತ ಘೋಷಣೆ ಮಾಡಿ ಅಂತ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದಾರೆ. ಅದ್ರ ಪರವಾಗಿ 10 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾ ಇದ್ದೀವಿ.
ರಾಜ್ಯ ಸರ್ಕಾರದಿಂದ ಸರ್? ಸರ್ಕಾರದಿಂದ.
ಸರ್ಕಾರದಿಂದ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ.
ಅಲ್ಲ, ರಾಜ್ಯ ಸರ್ಕಾರ.
ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡ್ಲಿಕ್ಕೆ ಹೇಳಿದ್ರು, 10 ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಅವ್ರಿಗೆ, ಸರ್ಕಾರಕ್ಕೆ ಕೊಡ್ತೀವಿ.
ಸರಿ ಸರ್, ಸರ್, ಈಗ CM ಅವ್ರ ಫಂಡ ಅಥವಾ ಏನು ವಿಶೇಷ ಪ್ರಕರಣ ಪರಿಗಣಿಸಿರಿ, ಯಾವ ಯಾವ ಫಂಡಿಂದ ಕೊಡ್ತಾ ಇದ್ದಾರೆ?
ಅಲ್ಲಲ್ಲ, ಅದು ಬಿಡಿ, ಅದು CM ಈಗ ಆಗಲಿ ನೀವು ಅನೌನ್ಸ್ ಮಾಡಿ, ಸರ್ಕಾರದಿಂದ 10 ಲಕ್ಷ ರೂಪಾಯಿ ಆ ಫ್ಯಾಮಿಲಿ ಮೆಂಬರ್ಸ್ ನಾವು ಕೊಡ್ತೀವಿ ಅಂತ ಈಗಾಗಲೇ ಅವರು ಇನ್ಫಾರ್ಮ್ ಮಾಡಿದ್ದಾರೆ. ಅದು ತಮ್ಮ ಮೂಲಕ ನಾವು ಮುಖ್ಯಮಂತ್ರಿಗಳ ಏನು ಹೇಳಿಕೆಗೆ ನಾವು ಇದನ್ನು ಹೇಳಿದ್ದೀವಿ.
ಓಕೆ.